ನನ್ ಜೀವ್ನನ ಹಾಳ್ ಮಾಡ್ದಂಥ ಆ ವ್ಯಕ್ತಿ ಯಾರು? ಅವ್ನೀಗ ಎಲ್ಲಿದಾನೆ? ಈ ಪ್ರಶ್ನೆಗಳ್ಗೆಲ್ಲ ಉತ್ರ ಒಂದಲ್ಲ ಒಂದಿನ ನನಗೆ ಸಿಕ್ಕೇ ಸಿಗತ್ತೆ.
ಇಂಚರಾಳ ಜೀವನದ ದಿಕ್ಕನ್ನ ಬದಲಿಸಿದ್ದ ಆ ಹುಡುಗ ಇವನೇ ಸಂಗಮ್. ಇಂಚರಾಳ ಜೀವನದಲ್ಲಿ ಕರೆಯದೆ ಬಂದ ಅತಿಥಿಯಾಗಿದ್ದಂಥ ಸಂಗಮ್ ತಾನು ಮಾಡಿದ ಕೆಲಸದ ಬಗ್ಗೆ ಪಶ್ಚಾತ್ತಾಪ ಪಡ್ತಿದ್ದ. ಮತ್ತಲ್ಲಿದ್ದ ಆತನಿಗೆ ಇಂಚರಾಳ ಮುಖವೂ ಸಹ ನೆನಪಿರ್ಲಿಲ್ಲ. ಕುಡಿದ ಅಮಲಲ್ಲಿ ಆ ಹುಡುಗಿ ಜೀವನನ ಹಾಳ್ ಮಾಡ್ದೆ ಅನ್ನೋ ಪಾಪ ಪ್ರಜ್ಞೆ ಅವನನ್ನ ಕಾಡ್ತಾ ಇತ್ತು.
ಅವತ್ ರಾತ್ರಿ ನಂಗೆ ಗೊತ್ತಿಲ್ದಿರೋ ಹಾಗೆ ನಾನು ಮಾಡ್ದಂಥ ತಪ್ಪು ಐದ್ ವರ್ಷ ಆದ್ರೂ ನನ್ನ ಕಾಡ್ತಾನೆ ಇದೆ. ಅದ್ರ ಬಗ್ಗೆ ಯೋಚಿಸ್ತಿದ್ರೆ ನಾನ್ ಸಂಪಾದಿಸಿರೋ ಆಸ್ತಿ ಎಲ್ಲ ಕಸದ ಹಾಗೆ ಕಾಣ್ತಿದೆ. ಈ ಜಗತ್ತಲ್ಲಿ ಅವಳೆಲ್ಲೇ ಇದ್ರು ಅವಳನ್ನ ಹುಡುಕಿ ಸಾರಿ ಕೇಳ್ಬೇಕು. ಅಷ್ಟಕ್ಕೂ ಎಲ್ಲಿದ್ದಾಳೆ ಅವಳು?
ಸಂಗಮ್ ಹೇಳ್ದ ಹಾಗೆ ಆಗ್ಲೇ ಐದು ವರ್ಷ ಕಳ್ದು ಹೋಗಿತ್ತು. ಆ ರಾತ್ರಿ ನಡೆದಂತ ಆ ಘಟನೆಯ ಫಲವಾಗಿ ಇಂಚರಾಗೆ ಒಬ್ಬ ಮಗ ಹುಟ್ಟಿದ್ದ. ಹೆಸರು ಆರ್ಯ. ಅವನಿಗೀಗ ನಾಲ್ಕು ವರ್ಷ. ತುಂಬಾ ತುಂಟ. ಅವನೇ ಇಂಚರಾಳ ಸ್ಟ್ರೆಸ್ ಬೂಸ್ಟರ್. ಒಂದಿನ ಹೀಗೆ ಆರ್ಯನನ್ನ ಆಟ ಆಡಿಸ್ತಿರ್ಬೇಕಾದ್ರೆ ಇಂಚರಾಳಿಗೊಂದು ಫೋನ್ ಕಾಲ್ ಬಂತು. ಫೋನ್ ಡಿಸ್ಪ್ಲೇ ಮೇಲೆ ಕಾಣಿಸಿದಂತ ಹೆಸರನ್ನ ನೋಡಿ ಇಂಚರಾಳ ಮುಖಭಾವವೇ ಬದಲಾಯ್ತು.
ನಾನ್ ಜೀವಂತ್ವಾಗೇ ಇದೀನಿ ಅನ್ನೋದ್ ಅಪ್ಪಂಗ್ ಈಗ್ ನೆನ್ಪಾಯ್ತಾ?
ನಾನು ನಿನಗೆ ಫೋನ್ ಮಾಡಿದ್ದು ದೀಪಿಕಾ ಮದುವೆ ಕರೆಯೋದಕ್ಕೆ. ಗಂಡು ನಿನಗೆ ತುಂಬಾ ಗೊತ್ತಿರೋಂಥ ಹುಡುಗನೇ, ಅವನ್ ಬೇರೆ ಯಾರೂ ಅಲ್ಲ, ನಮ್ಮ ಮಯೂರ್.
ನಾನ್ ಯಾವ್ದೇ ಕಾರಣಕ್ಕೂ ಈ ಮದ್ವೆಗ್ ಬರೋದಿಲ್ಲ.
ನಿನ್ನ ನಮಗೋಸ್ಕರ ಬಾ ಅಂತಿಲ್ಲ, ನಿನ್ನ ಅಜ್ಜಿಗೋಸ್ಕರ ಬರಬೇಕು. ಇಷ್ಟ್ರ ಮೇಲೆ ಬರೋದು ಬಿಡೋದು ನಿನ್ನಿಷ್ಟ.
ನನ್ ಜೀವನ ಹಾಳ್ ಮಾಡ್ದಂತ ತಂಗಿ ಮದ್ವೆಗೆ ಹೋಗಲು ಇಷ್ಟ ಇಲ್ದಿದ್ರು ತನ್ನ ಬಗ್ಗೆ ಇರೋ ರಹಸ್ಯಗಳನ್ನ ಸಮಯ ಬಂದಾಗ ಹೇಳ್ತೀನಿ ಅಂತ ಹೇಳಿದ್ದ ಅಜ್ಜಿನ ನೋಡೋಕೆ ಇದೇ ಸರಿಯಾದ ಸಮಯ ಅಂತ ಅವಳಂತ್ಕೊಂಡ್ಲು. ಆರ್ಯನ ಕರ್ಕೊಂಡು ಇಂಡಿಯಾಗ್ ಹೋಗೋಕೆ ತೀರ್ಮಾನ ಮಾಡಿದ್ಲು.
ಅಮ್ಮ, ನಾನು ವಾಶ್ರೂಮ್ಗೆ ಹೋಗ್ಬೇಕು.
ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಬೇಕಿದ್ರೆ ಅವ್ನ್ ಕೇಸ್ ಹಾಕೊಳ್ಳಿ. ಈ ಸಾಮ್ರಾಜ್ಯನ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದೀನಿ ಅಂತ ನಂಗ್ ಗೊತ್ತು. ಅವ್ನ್ ನನ್ನ ಟಚ್ ಮಾಡ್ದ ಅಂದ್ರೆ ನಾನ್ ಯಾರು ಅಂತ ತೋರ್ಸ್ಬೇಕಾಗತ್ತೆ.
ರಕ್ತ ಸಂಬಂಧ ಎಲ್ಲಿದ್ರೂ ಬೆಸ್ಕೊಳ್ಳುತ್ತೆ ಅನ್ನೋ ಮಾತಿದೆ. ಆರ್ಯ ಸಂಗಮ್ನನ್ನ ನೋಡ್ತಿದ್ದ ಹಾಗೆ ಅವನ ಹತ್ರ ಬಂದು,
ಅಪ್ಪ, ನೀವು ನನ್ನ ಅಪ್ಪ ತಾನೇ? ನಂಗೆ ಗೊತ್ತು ನೀವೇ ನನ್ನ ಅಪ್ಪ ಅಂತ.
ಏಯ್ ಏಯ್, ನಾನ್ ನಿನ್ನ ಅಪ್ಪ ಅಲ್ಲ.
ಅಪ್ಪ, ಅಪ್ಪ ಸುಳ್ಳು ಹೇಳ್ಬೇಡಿ, ನೀವೇ ನನ್ನ ಅಪ್ಪ.
ಬಿಡೋ, ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿಜ ಹೇಳು, ನನ್ನನ್ನ ಅಪ್ಪ ಅಂತ ಕರಿ ಅಂತ ಯಾರ್ ನಿನಗೆ ಹೇಳ್ ಕಳ್ಸಿದ್ದು?
ಯಾಕಪ್ಪ, ಯಾಕೆ ಈ ಥರ ನನ್ನ ಮೇಲೆ ಸಿಟ್ ಮಾಡ್ಕೋತೀರಾ?
ಆರ್ಯ?
ಏನೋ?
Pocket F M audio series ಆದಂಥ premaloka ಕಥೆನ ಈಗ್ಲೇ ಕೇಳಿ.